Hello everyone, welcome to my channel. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ಡೈಲಿ ವ್ಲಾಗ್ ಅಂದರೆ ರ್ಯಾಂಡಮ್ ಆಗಿ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬೆಳಿಗ್ಗೆ ಎದ್ದು ರೆಡಿಯಾಗಿ ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಈಗ ಚಳಿಗಾಲ ಆಗಿರೋದ್ರಿಂದ ಎದೇಳಕ್ಕೂ ಬೆಳಿಗ್ಗೆ ತುಂಬಾ ಬೇಜಾರಾಗುತ್ತೆ. ಎಷ್ಟು ಚಳಿ ಇರುತ್ತೆ, ತುಂಬಾ ಚಳಿ ಇರುತ್ತೆ. ನಮ್ಮ ಸೈಡ್ ಅಂತೂ ಇನ್ನೂ ಚಳಿ. ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ, ಫುಲ್ ಫಾಗು, ಏನೂ ಕಾಣಿಸಲ್ಲ ಆಚೆ ಸೈಡು. ಬಿಸಿಲು ಕೂಡ ಲೇಟಾಗಿ ಬರೋದು ಬರೋದು ಬಿಸಿಲು ಬಂದರೂ ಮಧ್ಯಾಹ್ನ ಟೈಮಲ್ಲೂ ಕೂಡ ತುಂಬಾ ಗಾಳಿ ಇರುತ್ತೆ. ಎನಿ ಟೈಮ್ ಚಳಿನೇ ಇಲ್ಲಿ. ಹಾಗೆ ಹೂ ನಮ್ಮನೆ ಹತ್ರನೇ ಇದೆ ಗಿಡದಲ್ಲಿ, ದೇವ್ರ ಪೂಜೆಗೆ ಅಂತ ಎಲ್ಲ ತಗೊಬಂದೆ. ದೇವ್ರ ಫೋಟೋ ಎಲ್ಲ ಒರೆಸಿ ಇಟ್ಕೊಂಡಿದ್ದೆ, ದೀಪ ಎಲ್ಲ ವಾಶ್ ಮಾಡಿ ಇನ್ನು ದೇವರಿಗೆ ಅರಿಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದೀನಿ ಇವಾಗ. ಮೊದಲು ರಂಗೋಲಿ ಹಾಕ್ಕೊಂಬಿಡೋಣ ಅಂತ ಹಾಕ್ಕೊಳ್ತಿದ್ದೀನಿ ಇವಾಗ. ಹೊಸ್ತಿಲಿಗೆ ರಂಗೋಲಿ ಹಾಕ್ಕೊಳ್ತೀನಿ. ನಾವು ಮೇಯ್ನ್ ಡೋರಿಗೆ ಕೂಡ ಹಾಕ್ತೀವಿ, ಹಾಗೆ ದೇವ್ರ ಮನೆಯಲ್ಲೂ ಕೂಡ. ಹಾಗೆ ತುಳಸಿ ಕಟ್ಟೆ ಮುಂದೆ ರಂಗೋಲಿ ಹಾಕ್ತಾಯಿದ್ದೀನಿ. ಒಂದು ಪುಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ನಾನೇನು ರಂಗೋಲಿಲಿ ಎಕ್ಸ್ಪರ್ಟ್ ಅಲ್ಲ, ಆದರೂ ಸ್ವಲ್ಪ ಸ್ವಲ್ಪ ಬರುತ್ತೆ ಹಾಕೋಕ್ಕೆ. ಪೂಜೆ ಎಲ್ಲ ಮುಗೀತು.
ಹಾಗೆಯೇ ನಾನು ಎರಡು ಸ್ಯಾರಿ ತೊಗೊಂಡಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ ಇವತ್ತು. ಹೇಗಿದೆ ಅಂತ ನೀವು ಕೂಡ ಹೇಳಿ. ಸ್ಯಾರಿ ಎಷ್ಟು ತುಂಬ ಚೆನ್ನಾಗಿದೆ ಅಲ್ವಾ? ಫಂಕ್ಷನಿಗೆ ಕೂಡ ವೇರ್ ಮಾಡ್ಬೋದು, ಆ ಥರ ಇದೆ. ಗ್ರ್ಯಾಂಡಾಗೇ ಇದೆ ಈ ಸ್ಯಾರಿ. ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಒಂದು ತ್ರೀ ಟು ಫೋರ್ ಕಲರ್ಸ್ ಇದೆ. ಕಾಂಬಿನೇಷನ್ ಕೂಡ ಚೆನ್ನಾಗಿದೆ ಕಲರ್ದು. ನನಗೆ ತುಂಬ ಇಷ್ಟ ಆಯಿತು. ಆದರೆ ಇದ್ರ ಅಮೌಂಟ್ ಬಂದುಬಿಟ್ಟು ಏಯ್ಟ್ ಹಂಡ್ರೆಡ್ ಅಷ್ಟೇ. ಬಟ್ ಸ್ಯಾರಿ ಗ್ರ್ಯಾಂಡಾಗೇ ಇದೆ, ಫಂಕ್ಷನಿಗೆ ಕೂಡ ವೇರ್ ಮಾಡ್ಬೋದು. ಆ್ಯಂಡ್ ಈ ಸ್ಯಾರಿ ಬಂದುಬಿಟ್ಟು ಪ್ಲೇನ್ ಸ್ಯಾರಿ, ಬ್ಲೌಸು ಡಿಸೈನ್ ಇದೆ, ವರ್ಕ್ ಇದೆ ತುಂಬಾ. ಈ sari light pink, light pink sari ಪ್ಲೇನಲ್ಲಿ ತುಂಬ ಚೆನ್ನಾಗಿರುತ್ತೆ, ನನಗಿಷ್ಟ ಆ ಕಲರು. ಬ್ಲೌಸ್ ಕೂಡ ಚೆನ್ನಾಗಿದೆ, ತುಂಬಾ ವರ್ಕ್ ಇದೆ ಬ್ಲೌಸ್ಗೂ ಕೂಡ. ಬ್ಲೌಸ್ ಕಲರ್ ಕೂಡ ಚೆನ್ನಾಗಿದೆ, ಡಿಸೈನ್ ಕೂಡ ಚೆನ್ನಾಗಿದೆ. ಬಟ್ ಈ ಸ್ಯಾರಿಗೆ ಆ ಬ್ಲೌಸ್ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಈ ಸ್ಯಾರಿಗೆ ಬೇರೆ ಕಲರ್ ಬ್ಲೌಸ್ ಬರಬೇಕಿತ್ತು ಅನ್ನಿಸ್ತು ನನಗೆ. ಬಟ್ ಎರಡು ಬೇರೆ ಬೇರೆಯಾಗಿ ಚೆನ್ನಾಗಿದೆ. ಬ್ಲೌಸ್ ಕೂಡ ಚೆನ್ನಾಗಿದೆ, ಸ್ಯಾರಿ ಕೂಡ ಚೆನ್ನಾಗಿದೆ. ಆದರೆ ಎರಡಕ್ಕೂ ಮ್ಯಾಚ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಇದೆರಡರಲ್ಲಿ ಯಾವ ಸ್ಯಾರಿ ನಿಮಗೆ ಇಷ್ಟ ಆಯಿತು ಅಥವಾ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಉಂಡಿ ತಂದಿದ್ದೆ, ಅದಕ್ಕೆ ಅಮೌಂಟ್ ಹಾಕ್ತಾಯಿದ್ದೀನಿ ಇವತ್ತು. ಲಾಸ್ಟ್ ಇಯರ್ ಕೂಡ ತೊಗೊಂಡಿದ್ದೆ ಒಂದು. ಆ್ಯಂಡ್ ಅಮೌಂಟ್ ಕೂಡ ಡೈಲಿ ಡೈಲಿ ಅಂದರೆ ಇದ್ದಾಗಿದ್ದಾಗ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೆ. ಒಂದು ಸಿಕ್ಸ್ ಮಂತ್ಸ್ ಅಷ್ಟೇ. ಅದಕ್ಕೆ five thousand four hundred something ಏನೋ ಆಗಿತ್ತು. ನೀವು ಕೂಡ ಒಂದು ಉಂಡಿ ತೊಗೊಂಡು ಅಮೌಂಟ್ ಇದ್ದಾಗ ಒಂದು ಟೆನ್ನೇ ಆಗಲಿ ಟ್ವೆಂಟಿನೇ ಆಗಲಿ ಎಷ್ಟೇ ಅಮೌಂಟ್ ಇದ್ದರೂ ಕೂಡ ನೀವು ಇದ್ದಾಗ ಉಂಡಿಗೆ ಹಾಕ್ತಾಯಿದ್ರೆ ನಿಮಗೆ ತುಂಬ ಅವಶ್ಯಕತೆ ಇದ್ದಾಗ ನಿಮಗೇನೆ ಹೆಲ್ಪ್ ಆಗುತ್ತೆ. ನಾನು ಕೂಡ ಯಾವಾಗಲೂ ಹಾಕೋಕ್ಕೆ ಹೋಗಲ್ಲ, ಯಾವಾಗಾದರೂ ಜಾಸ್ತಿ ಅಮೌಂಟ್ ಕೈಯಲ್ಲಿದ್ದರೆ ಒಂದು ಟೆನ್ನೇ ಆಗಲಿ ಹಂಡ್ರೆಡ್ ಫೈವ್ ಹಂಡ್ರೆಡ್ ಈ ಥರ ಹಾಕ್ತಾಯಿರ್ತೀನಿ ನಾನು. ಇವಾಗ ಟೆನ್ ಟ್ವೆಂಟಿ ಅಂತ ಅನಿಸ್ಬೋದು, ಬಟ್ ಲಾಸ್ಟಿಗೆ ಒಂದ್ಸಲ ಓಪನ್ ಮಾಡುವಾಗ ಅವಾಗ ನಿಮಗೆ ತುಂಬಾ ಅಮೌಂಟ್ ಅನಿಸುತ್ತೆ. ಹಾಗೆ ಕಾಯಿನ್ಸ್ ಕೂಡ, ನಾನು ಕಾಯಿನ್ಸ್ ಕೂಡ ಕೂಡಿಡ್ತೀನಿ. Four hundred and thirty seven something ಏನೋ ಆಗಿತ್ತು ಲಾಸ್ಟ್ ಟೈಮ್ ಕೂಡ. ಅದು ನಾನು ಅಷ್ಟೇ ಸಿಕ್ಸ್ ಮಂತ್ಸ್ ಅಷ್ಟೇ ಇಟ್ಕೊಂಡಿದ್ದು. ಆಮೇಲೆ ಗ್ರೋಸರಿ ಶಾಪಿಗೆ ಆ ಥರ ಕೊಟ್ಬಿಟ್ಟೆ. ಇವಾಗಲೂ ಕೂಡ ಕಾಯಿನ್ಸ್ ಬೇರೆ ಇಡ್ತಾಯಿದ್ದೀನಿ. ಆ್ಯಂಡ್ ನಿಮ್ಮ ನಿಮ್ಮ ಮನೇಲೂ ಕೂಡ ಒಂದು ಬಾಕ್ಸ್ ಏನಾದರೂ ಇರುತ್ತಲ್ಲ, ಅದಕ್ಕೆ ಇದ್ದಾಗ ಕಾಯಿನ್ಸ್ ಎಲ್ಲ ಹಾಕಿಡಿ. ಲಾಸ್ಟಿಗೆ ಅದು ದೊಡ್ಡ ಅಮೌಂಟೇ ಆಗುತ್ತೆ ನಿಮಗೆ. ಹೇಗೆ ಸೇವ್ ಮಾಡೋದು ಅಂತ ನಾನು ಹೇಳಿದೆ ಅಮೌಂಟ್ನ ಅಷ್ಟೇ. ನಾವು ಸಂಜೆ ಕಾಫಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾವು ಹೇಗೆ ಕಾಫಿ ಮಾಡೋದಂದರೆ,
ನಾನಿವಾಗ ನೀರು ತೊಗೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು ನೀರು ತೊಗೊಳ್ಳಿ ನಿಮಗೆ ಕಾಫಿಗೆ. ನಾನು ಕಪ್ಪು ಬೆಲ್ಲ ಹಾಕ್ತಾಯಿದ್ದೀನಿ. ನಾವು ಕಪ್ಪು ಬೆಲ್ಲನ ಯೂಸ್ ಮಾಡೋದು, ಹಾಗಾಗಿ
ಹೀಗೆ ಬೆಲ್ಲ ಹಾಕೋದು. ಬೆಲ್ಲ ಕರಗಿ ಆದಮೇಲೆ ಅದಕ್ಕೆ ಕಾಫಿ ಪೌಡರ್ ಹಾಕೋದು. ಕಾಫಿ ಪೌಡರ್ ಹಾಕಿ ಒಂದು ಎರಡು ಸಲ ಕುದಿ ಬಂದಾದಮೇಲೆ ಅದನ್ನು ಇಳಿಸ್ಕೊಂಡು ಹಾಲಿಗೆ ಕಾಫಿನ ಹಾಕೋದು. ನಮ್ಮ ಸೈಡ್ ಇದೇ ಥರ ಮಾಡೋದು, ಕೆಲವ್ರ ಸೈಡ್ ಮಾಡ್ತಾರೆ. ನಿಮ್ಮ ಸೈಡ್ ಏನಾದರೂ ಈ ಥರ ಮಾಡೋದಾದರೆ ಕಮೆಂಟ್ ಮಾಡಿ.
ಇವತ್ತು ವ್ಲಾಗ್ ಕೂಡ ಇಷ್ಟೇ. ನಾನು ಚಿಕ್ಕ ವ್ಲಾಗ್ನೇ ಮಾಡಿದ್ದೀನಿ ಇವತ್ತು ಸ್ಟಾರ್ಟಿಂಗ್ ಅಂತ. ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್.